ಸರ್, ಜನಸ್ಪಂದನ ಕಾರ್ಯಕ್ರಮ ಬಹಳ ಜನಗಳಿಗೆ ಬಹಳ ಅನುಕೂಲ ಆದಂತ ಒಂದು ಬಹಳ ಅತ್ಯುನ್ನತವಾದಂತ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ನಾನು ಮನಸ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ಹೇಳಕ್ ಇಚ್ಛೆ ಪಡ್ತೇನೆ. ಸನ್ಮಾನ್ಯ DK Shivakumar ಸಾಹೇಬರು ಉಪಮುಖ್ಯಮಂತ್ರಿಗಳು ಆದ ನಂತರ ಈ ಜನರ ಹೃದಯ ಮುಟ್ಟುವಂತ ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೆ ನಾವೆಲ್ಲರೂ ರಾಜ್ಯದ ಜನ ಮತ್ತು ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಅಭಿನಂದನೆ ಸಲ್ಲಿಸೋದಕ್ಕೆ ನಾವು ಸಂತೋಷ ಪಡ್ತೇವೆ ಸರ್.
ಅಧ್ಯಕ್ಷ ಅಧ್ಯಕ್ಷ ಸರ್ ಸರ್ ಬಸ್. ಎಷ್ಟು ವಿಧಾನಸಭಾ ಕ್ಷೇತ್ರ ಕವರೇಜ್ ಮಾಡ್ತಾರೆ ಸರ್ ಇವತ್ತು?
ಸರ್, ಇವತ್ತು 3 ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದ್ದಾರೆ. ಈಗ ಹೆಬ್ಬಾಳದಿಂದ ನಾನ್ ಬಂದಿದ್ದೀನಿ, ಮತ್ತೆ ಇನ್ನೂ 2 ಕ್ಷೇತ್ರಗಳು ಬರ್ತಾರೆ. ಜನರು ಯಾವುದೇ ಒಂದು ಹಣದ ಆಸೆಗಾಗ್ಲಿ ಇಲ್ಲ ಕೂಪನ್ ಗಿಫ್ಟ್ಗಾಗ್ಲಿ ಬರ್ತಿಲ್ಲ. ಇವತ್ತು ಅವರು ನೋವು ಹೇಳ್ಕೊಳ್ಳೋದಕ್ಕೆ ಇವತ್ತು DK Shivakumar ಸಾಹೇಬ್ರನ್ನ ಭೇಟಿ ಮಾಡಿ ಅವರ ಆಗಿರೋ ತೊಂದರೆಗಳನ್ನ ಹೇಳ್ಕೊಳ್ಳೋದಕ್ಕೆ ಸ್ವಂತವಾಗಿ ಅವರೇ ಖರ್ಚು, ಆಟೋ ಖರ್ಚು, ಬಸ್ ಖರ್ಚು ಮತ್ತೆ ಬಸ್ ವ್ಯವಸ್ಥೆ ಮಾಡಿಕೊಂಡು ಅವರೇ ನೇರವಾಗಿ ಇಲ್ಲಿ ಬಂದು ಅಹವಾಲುಗಳನ್ನ ಕೊಡ್ತಿರೋದು ನಿಜವಾಗ್ಲೂ ಇದು ಜನ ಮುಟ್ಟುವಂತ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಹೇಳೋದು ತುಂಬಾ ಖುಷಿ ಆಗುತ್ತೆ ಸರ್.
ಸರ್ ಅಧ್ಯಕ್ಷರು,
ಈಗ ನೋಡಿ, ನಾನು ಹೆಬ್ಬಾಳ ಕ್ಷೇತ್ರದಿಂದ ಬಂದಿರೋದು. ನಾನು ಒಬ್ಬ ಮಾಜಿ ನಿರ್ದೇಶಕ, ರಾಜ್ಯ ಹಿಂದುಳಿದ ವರ್ಗದ ಕಾರ್ಯದರ್ಶಿ ಮತ್ತೆ ಹೆಬ್ಬಾಳ ಬ್ಲಾಕ್ನ ಅಧ್ಯಕ್ಷನಾಗಿದ್ರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸಾರ್ವಜನಿಕ ರೀತಿಯಲ್ಲಿ ಬಂದು ಅಹವಾಲು ಕೊಡ್ತಾ ಇದ್ದೀನಿ. ಕಾರ್ಯಕರ್ತರಿಗೆ ಸಮಸ್ಯೆಗಳು ಎಷ್ಟಿದಾವೆ ಅಂದ್ರೆ, ಇವಾಗ ನಾವು ಮುಖ್ಯಮಂತ್ರಿನ ಭೇಟಿ ಮಾಡಕ್ಕಾಗಲ್ಲ, ಇಲ್ಲ ಮಂತ್ರಿಗಳನ್ನ ಭೇಟಿ ಮಾಡಕ್ಕಾಗಲ್ಲ, ಇಲ್ಲ ಶಾಸಕರು ಭೇಟಿ ಮಾಡಕ್ಕಾಗ್ತಿಲ್ಲ.
ಈ ಕಡೆ ತಿರ್ಗಿ ಹಿಂಗ್ ತಿರ್ಗಿ. ಅಪೀಲ್ ಮಾಡ್ರಿ, ಅಪೀಲ್ ಮಾಡ್ರಿ, ಅಪೀಲ್ ಮಾಡ್ರಿ ಅಷ್ಟೇ.
ಹಾಗಾಗಿ ಪ್ರತಿ ವಾರ್ಡಲ್ಲೂ ಕಾರ್ಯಕರ್ತರನ್ನ ಒಬ್ಬ ಶಾಸಕರು ವಾರಕ್ಕೊಮ್ಮೆ ಈ ತರ ಒಂದು ಅಹವಾಲುಗಳನ್ನ ಸ್ವೀಕಾರ ಮಾಡಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಬರ್ತಾ ಇದೆ. ಮತ್ತೆ ಪಕ್ಷಕ್ಕೆ ಕಾರ್ಯಕರ್ತರಿಗೂ ಕೂಡ ಒಂದು ಜನಗಳ ಹತ್ರ ಮುಂದೆ ಮತ ಕೇಳೋದಕ್ಕೆ ಒಂದು ಆತ್ಮಸ್ಥೈರ್ಯ ಬರ್ತದೆ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ ಸರ್.
5 ಗ್ಯಾರಂಟಿಗಳು ಯಾವ ರೀತಿ ಜನ ಮನೆ ಮನೆ ಬಾಗಿಲಿಗೆ ಮುಟ್ತಾ ಇದ್ದಾರೆ, ಮುಟ್ಟಿಸ್ತಾ ಇದ್ದಾರೆ ಸರ್ ಕಾರ್ಯಕರ್ತರು?
ಸರ್, ಈಗ ಮೊದಲನೇದಾಗಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಇರ್ಬೋದು, ಮತ್ತೆ ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಮತ್ತೆ ಸಾರಿಗೆ ಒಂದು ಇದಿರ್ಬೋದು. ಈಗ ಯುವ ನಿಧಿನೂ ಬಿಡ್ತಿದ್ದಾರೆ. ಆದ್ರೂ ಈಗ ಹೆಚ್ಚಿನ ಮಹಿಳೆಯರು ಸಂತೋಷದಿಂದ ಎಲ್ಲಾ ದೇವಸ್ಥಾನಗಳನ್ನ ಸುತ್ತುವಂತ ಒಂದು ಅವರ ಒಂದು ಕೋರಿಕೆಗಳನ್ನ ಸರ್ಕಾರ ಈಡೇರಿಸಿದೆ. ಎಷ್ಟೋ ಹಳ್ಳಿಗಳಲ್ಲಿ ಇವತ್ತು ನಾನು ನೋಡ್ತಾ ಇದ್ದೀನಿ, ದೇವಸ್ಥಾನಕ್ಕೆ ನಾನು ಹೋಗ್ತಾ ಇದ್ದೀನಿ, ಅಲ್ಲಿ ಬಂದು ಆಧಾರ್ ಕಾರ್ಡ್ಗಳು ಇಟ್ಕೊಂಡು ಅಬ್ಬ ಸರ್ಕಾರ DK Shivakumar ಅವರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ನಮ್ಗೆಲ್ಲರಿಗೂ ಒಂದು ದೇವಸ್ಥಾನಗಳ ಪ್ರದರ್ಶನಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ.
ಅಧ್ಯಕ್ಷ ಅಧ್ಯಕ್ಷ ಸರ್ ಸರ್ ಬಸ್.
ಬಡವರು, ಕೆಳಮಟ್ಟದ ಬಡವರು ಕೂಡ ಇವತ್ತು ಆಧಾರ್ ಕಾರ್ಡ್ ಇಟ್ಕೊಂಡ್ಬಂದು ಆ ದೇವ್ರ ದರ್ಶನ ಮಾಡಿ ಅವ್ರ ಕಷ್ಟಗಳನ್ನ ಹೇಳ್ಕೊಂಡು ಈ ಸರ್ಕಾರಕ್ಕೆ, ಈ ಸರ್ಕಾರದ ಮುಖ್ಯಮಂತ್ರಿಯವರು ಮತ್ತೆ ಉಪ ಮುಖ್ಯಮಂತ್ರಿ ಅವರಿಗೆ ಮತ್ತು ಎಲ್ಲಾ ಮಂತ್ರಿಗಳಿಗೂ ಆಶೀರ್ವಾದ ಮಾಡ್ತಿದ್ದಾರೆ. ಬಹಳ ಪ್ರಯೋಜನ ಬಂದಿದೆ. ಆದ್ರೆ ಗೃಹಲಕ್ಷ್ಮಿ ಒಂದು ಸಮಸ್ಯೆ ಆಗಿದೆ.
ಏನಾಗಿದೆ, ಗೃಹ ಜ್ಯೋತಿ ಒಂದು ಸಮಸ್ಯೆ ಆಗಿದೆ. ಈ ಹೊಸ ಮೀಟರ್, ಕಳೆದ ಸರ್ಕಾರ ಹೊಸ ಮೀಟರ್ಗಳನ್ನ ಅಳವಡಣೆ ಮಾಡ್ತು. ನಮಗೆ ಮೊದಲು 600, 700, 800 ರೂಪಾಯಿ ಕರೆಂಟ್ ಬಿಲ್ ಬರ್ತಿರೋ ಜಾಗದಲ್ಲಿ ಇವತ್ತು 3000, 3500, 4000 ಬರ್ತಿದೆ. ಇದನ್ನ ತನಿಖೆ ಮಾಡಬೇಕು. ಯಾತಕ್ಕಾಗಿ ಇದು 3000, 4000 ಕರೆಂಟ್ ಬಿಲ್ ಬರ್ತಿದೆ? ಬಡವರು ಎಲ್ಲೋಗೋದು? ಇದನ್ನ ಕಡಿವಾಣ ಹಾಕಿದ್ರೆ ಈ 5 ಯೋಜನೆಗಳು ಜೊತೆಗೆ ಇದು ಬಹಳ ಉತ್ತಮ ಆಗುತ್ತೆ, ಜನಗಳನ್ನ ಇನ್ನೂ ಮುಟ್ಟುವಂತ ಕೆಲಸ ಆಗುತ್ತದೆ ಅಂತೇಳಿ ನಾನು ಕಳಕಳಿಯಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಇದನ್ನ ಬಹಳ ಸೂಕ್ಷ್ಮವಾಗಿ ಮತ್ತು ಇದನ್ನ ಗಣನೆ ತಗೊಂಡು ಈ ಹಳೆ ಮೀಟರ್ಗಳನ್ನ ಏನು ಹೊಸ ತೆಗೆದು ಹೊಸ ಮೀಟರ್ಗಳನ್ನ ಕಳೆದ ಸರ್ಕಾರ ಅಳವಡಿಸಿ ಇವತ್ತು ನೂರಾರು ರೂಪಾಯಿ, ಸಾವಿರಾರು ರೂಪಾಯಿ ಬಿಲ್ ಬರ್ತಿದೆಯಲ್ಲ, ಇದು ಕಡಿವಾಣ ಹಾಕಿದ್ರೆ ಈ ರಾಜ್ಯದ ಜನ ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ತಾರೆ ಅಂತೇಳಿ ನಾನು ಹೇಳಕ್ ಬಯಸ್ತೇನೆ.
ಈ ಕಡೆ ತಿರ್ಗಿ ಹಿಂಗ್ ತಿರ್ಗಿ ಅಪೀಲ್ ಮಾಡ್ರಿ, ಅಪೀಲ್ ಮಾಡ್ರಿ, ಅಪೀಲ್ ಮಾಡ್ರಿ ಅಷ್ಟೇ.
ದುಡ್ದಿದ್ದೇನೆ, ಆದ್ರೆ ನಾನು ಸಾಮಾನ್ಯ ಒಬ್ಬ ಸಾರ್ವಜನಿಕ ಆಗಿ ಬಂದಿದ್ದೇನೆ ಹೊರತು ಪಕ್ಷದ ವಿಚಾರ ಹೇಳೋದಿಲ್ಲ. ನಾನು ನಮ್ಮ ತಾಯಿ ಇರ್ಬೋದು, ನಮ್ಮ ಕುಟುಂಬದ ಹೆಣ್ಣು ಮಕ್ಳು ಇರ್ಬೋದು, ಇವತ್ತು ಈ ಪಕ್ಷದ ಜನರ ಏನು ಜನರಿಗೆ ಕೊಡ್ತಿರುವಂತ ಯೋಜನೆಗಳು ಖುಷಿ ಪಡ್ತಿದ್ದಾರೆ ಹೆಣ್ಮಕ್ಳು. ನನಗೆ ನಿಜವಾಗ್ಲೂ ಸಂತೋಷ ಇದೆ. ಕಾಂಗ್ರೆಸ್ ಪಕ್ಷ ಒಂದು ಈ ದೇಶದ ಹಿತ ಕಾಪಾಡುವಂತ ಒಂದು ಪಕ್ಷ. ಅದರಲ್ಲೂ ಉಪಮುಖ್ಯಮಂತ್ರಿಗಳು ಏನು ಅಧ್ಯಕ್ಷರಾದ್ಮೇಲೆ, ಈ ಮೊದಲು ನಮ್ದು ಸರ್ಕಾರ ಇತ್ತು ಕಳೆದ ಬಾರಿ, ಆವಾಗ ನಾವು 70 ಸ್ಥಾನವನ್ನು ಗೆದ್ವಿ. ಆದ ನಂತರ ಬಿಜೆಪಿ ಸರ್ಕಾರ ಬಂತು. ಆದ್ರೆ ನಮ್ಮ ಪಕ್ಷದ ಅಧ್ಯಕ್ಷ ಆದ್ಮೇಲೆ ಈ